ಪ್ರಸಾದ್ ಕೂಡ ಇವನಿಗೆ ಇವನೇನಾಗುತ್ತೆ, ಈಗೇನು ಫಾರೂಕ್ ಅಂತಿದ್ದಾನೆ ನಮ್ಮ ಮೇನ್ ಆರೋಪಿ, ದುಬೈ ಹೋಗೋ ಮೊದಲು ಬೆಂಗ ಮುಂಬೈಯಲ್ಲಿ ಇವನಿಗೆ ಪರಿಚಯ ಆಗ್ತಾನೆ ಅಯೋಧ್ಯೆ ಪ್ರಸಾದ್ಗೆ. ಅಯೋಧ್ಯೆ ಪ್ರಸಾದ್ ಅವನು ಈ ಕ್ಲಾತ್ ಬಿಸ್ನೆಸ್, ಈ ಫುಟ್ಪಾತಲ್ಲಿ ಬಟ್ಟೆ ವ್ಯಾಪಾರ ಮಾಡುವಂಥ ಬಿಸ್ನೆಸ್ ಇದೆ. ಅವನ ಮೇಲೆ ಈ ಬಟ್ಟೆ ಕಳ್ಳತನದು ಒಂದು ಹದಿನೇಳರಿಂದ ಹದಿನೆಂಟು ಪ್ರಕರಣ.
ಹಿಂಟ್ ಎಲ್ಲಿ ಸಿಕ್ತು ಅಂತ ಹೇಳಲಿಲ್ಲ ಫಸ್ಟ್ ಇನ್ವೆಸ್ಟಿಗೇಷನ್ ಒಳಗೆ.
ಲಿಂಕ್ ಯಾವ ರೀತಿ ಸಿಕ್ತು ಅಂತ ಹೇಳಲಿಕ್ಕಾಗಲ್ಲ, ಅದು ತನಿಖೆಗೆ ಅಡಚಣೆ ಆಗುತ್ತೆ. ಮತ್ತು ನಾನು ಹೇಳಿದೆ ನಿಮಗೆ, ಕೆಲವು ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದ್ದೀವಿ ಮತ್ತು ಅವರ ಮೂವ್ಮೆಂಟ್ಗಳ ಬಗ್ಗೆ ಟ್ರೇಲ್ ಮಾಡಿದ್ದೀವಿ. ಏನಂತಂದರೆ ಯಾವಾಗ ಅವರು ಬಂದರು ಕೃತ್ಯ ಮಾಡಲಿಕ್ಕೆ ಮತ್ತು ಕೃತ್ಯ ಮಾಡಿದ ನಂತರ ಯಾವ ದಿಕ್ಕಿನಲ್ಲಿ ಹೋಗಿದ್ರು, ವೆದರ್ ಬಸ್ ಸ್ಟ್ಯಾಂಡ್ನಿಂದ ಹೋದ್ರ ಅಥವಾ ಟ್ರೈನ್ನಿಂದ ಟ್ರಾವೆಲ್ ಮಾಡಿದ್ರು ಮತ್ತು ಯಾವ ಸ್ಟೇಟಿಗೆ ಹೋಗಿರೋದಾರೆ, ಅದಕ್ಕೆ ನಾವು ತಕ್ಷಣ ನಮ್ಮ ತಂಡಗಳನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸಿದ್ವಿ. ಸೊ ಹಾಗಾಗಿ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ, ಸ್ವಿಫ್ಟ್ ಆ್ಯಂಡ್ ಕೋಆರ್ಡಿನೇಟೆಡ್ ಎಫರ್ಟ್ನಿಂದ ಈ ಪ್ರಕರಣವನ್ನು ಭೇದಿಸುವಲ್ಲಿ ತಂಡಗಳು ಯಶಸ್ವಿಯಾಗಿದೆ.
ಸರ್, ಈ ಜ್ಯುವೆಲರ್ಸ್
ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಜ್ಯುವೆಲರ್ಸ್ ಓನರ್ಗೂ ಅಕ್ಯೂಸ್ಡ್ಗೂ ಎ ಒನ್ ಸರ್ ಫಾರಿಕ್ ಫಾರೂಕ್ ಮಲಿಕ್ ಎಷ್ಟು ವರ್ಷದ ಪರಿಚಯ ಮತ್ತು ಯಾವ ರೀತಿ ರಿಲೇಷನ್?
ಈ ಇಲ್ಲಿವರೆಗೆ ನಾವೇನು ತನಿಖೆ ಮಾಡಿದ್ವಿ ಅದರ ಪ್ರಕಾರ ಆರೋಪಿ ಮತ್ತು ವಿಕ್ಟಿಮ್ಗೆ ಯಾವುದೇ ರೀತಿ ನೇರ ಸಂಪರ್ಕ ಇಲ್ಲ, ಡೈರೆಕ್ಟ್ ಪರಿಚಯ ಆಗುವಂಥದ್ದು ಅಥವಾ ಅವರಿಗೆ ಸಂಪರ್ಕ ಇರುವಂಥದ್ದಿಲ್ಲ. ಬಟ್ ಇವನೇನಂತಂದರೆ ಈಗೇನು ವೆಸ್ಟ್ ಬೆಂಗಾಲ್ ಕಲ್ಕತ್ತಾದಿಂದ ಇಲ್ಲಿ ಸುಮಾರು ಜನ ಈ ಗೋಲ್ಡ್ ಕಾರ್ಯಗಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮಾಡಿ ಇಲ್ಲಿ ಅಂಗಡಿಗಳಿಗೆ ಸಪ್ಲೈ ಮಾಡೋಂಥವ್ರು ಭಾಳ ಜನ ಇದ್ದಾರೆ. ಒಂದು ಈ ಮಲ್ಲಿಕ್ ಅಂತ ಏನು ಸರ್ನೇಮ್ ಇದೆ, ಆ ಸುಮಾರು ಜನ ಇಲ್ಲಿ ಆ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಗ್ರೂಪಲ್ಲಿ ಇರುವಂಥದ್ದು ಏನಂತಂದರೆ, ಈಗೇನು ಇವನು ಮೋತಿಲಾಲ್ ಇದ್ದಾನೆ, ಅದರಲ್ಲಿ ಅವನು ಜಾಸ್ತಿ ಒಂದು ಹೋಲ್ಸೇಲ್ ಮಟ್ಟದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾನೆ ಅಂತ ಅವರಿಗೆ ಐಡಿಯಾ ಇದೆ. ಅದಕ್ಕೆ ಅವನ ಅಂಗಡಿಗೆ ಅವನು ರಾಬ್ರಿ ಮಾಡಲಿಕ್ಕೆ ಸ್ಕೆಚ್ ಹಾಕಿದ್ದಾನೆ.
ಈ ಅಂಗಡಿನೇ ಟಾರ್ಗೆಟ್ ಯಾಕೆ ಮಾಡಿದ್ರು?
ಹೇಳಿದೆ, ಒಂದು ದೊಡ್ಡ ಮಟ್ಟದ ಬಿಸ್ನೆಸ್ ಮಾಡ್ತಾರೆ, ಎರಡನೇದು ಇಲ್ಲಿ ಅಂಗಡಿಯಲ್ಲಿ ಜಾಸ್ತಿ ಹೊತ್ತು ಒಬ್ಬನೇ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇರ್ತಾನೆ ಅಂತ. ಸೊ ಹಾಗಾಗಿ ಆ ಎರಡೂ ಒಂದು ರೀಸನ್ ಇಟ್ಕೊಂಡು ಆ ಅಂಗಡಿಯನ್ನು ರಾಬ್ರಿ ಮಾಡಲಿಕ್ಕೆ ಸ್ಕೆಚ್ ಮಾಡಿದ್ದಾರೆ.
ಸರ್, ಅವ್ರು ಗನ್ ತಗೊಂಡ್ ಬಂದು ಹೆದರ್ಸಿ.
ಗೋಲ್ಡ್ ಶಾಪ್ ಅವ್ರಿಗೆ ಪರಿಚಯ ಇಲ್ಲ, ಬಟ್ ಗೋಲ್ಡ್ ಶಾಪ್ನ ಬ್ಯಾಕ್ಗ್ರೌಂಡ್ ಅವ್ರಿಗೆ ಪರಿಚಯ ಇದೆ.
ಸರ್, ಅವ್ರು ಗನ್ ತಗೊಂಡ್ ಬಂದು ಹೆದರ್ಸಿ ತಗೊಂಡಿದಾರ.
ಆ ವೆಪನ್
ಗನ್ ಏನಾದ್ರು ರಿಕವರಿ ಮಾಡಿದಾರ
ಆ ವೆಪನ್ ಏನು ಡೂಪ್ಲಿಕೇಟಾ ಏನು ಒರಿಜಿನಲ್?
Gun?
Weapon weapon ಪಿಸ್ತೂಲ್.
ಪಿಸ್ತೂಲ್ ಪಿಸ್ತೂಲ್ ರಿಕವರಿ ಮಾಡಿ.
ಅದನ್ನೇ ಹೇಳಿದೆ ನಾನು. ಈಗ ಆರೋಪಿಗಳಿಗೆ ವಿಚಾರಣೆ ಮಾಡಿದ ಪ್ರಕಾರ ಪ್ರಾಥಮಿಕ ತನಿಖೆ ಮಾಡಿದ್ವಿ, ಇನ್ನೂ ಎರಡು ಜನ ಆರೋಪಿಗಳು ಸಿಗಬೇಕು. ಅವರು ಇಲ್ಲಿವರೆಗೆ ಹೇಳಿದ ಪ್ರಕಾರ ಒಂದು ಟಾಯ್ ಪಿಸ್ಟಲ್, ಲೈಟರ್ ಗನ್ ಥರ ಒಂದು ಅದನ್ನು ಬಳಸಿಕೊಂಡು ಇವರಿಗೆ ಹೆದರ್ಸ್ಬೇಕಂತ ಪ್ಲ್ಯಾನ್ ಮಾಡಿದ್ರು ಮತ್ತು ಅದಕ್ಕೆ ಮುಂಬೈಯಲ್ಲಿ ಒಂದು ಕಡೆ ಖರೀದಿ ಮಾಡಿದ ಬಗ್ಗೆನೂ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಹೆಚ್ಚಿನ ಒಂದು ತನಿಖೆ ಆಗುತ್ತೆ.
ಸರಿ, ಅಂಗಡಿದವ್ರಿಗೆ ಮತ್ತು ಫಾರೂಕ್ ಮೊದಲೇ ಪರಿಚಯ ಇತ್ತ
ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷಗಳಿಂದ ಅವ್ರ ಪರಿಚಯ ಇದೆ. ಹತ್ತರಿಂದ ಹದಿನೈದು ವರ್ಷ ಪರಿಚಯ ಇದೆ. ಮತ್ತು ಇವನೇನು ಅಯೋಧ್ಯೆ ಪ್ರಸಾದ್ ಇದ್ದಾನೆ, ಅವನ ಹೆಂಡತಿಗೂ heart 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 related problem ಇದೆ. ಸೊ ಅದಕ್ಕೆ ಇಲ್ಲಿ ಏನು ಕೆ ಬಿ ಎನ್ ದರ್ಗಾ ಬರುವಂಥದ್ದು ಮತ್ತು ಇವನು ಈ ಒಂದು ಅವಕಾಶ ಹೇಳಿದ ತಕ್ಷಣ ಅವನು ಆಸ್ಪತ್ರೆ ಖರ್ಚಿಗೆ ಕೂಡ ಆಗುತ್ತೆ ಅಂತ ಹೇಳಿ ಅಪರಾಧ ಮಾಡಲಿಕ್ಕೆ ಹೋಗಿ ಹೋಗ್ತಿದ್ದಾನೆ.
ಸರಿ, ಅಂಗಡಿ ಮಾಲೀಕ ನಿಮ್ಮನ್ನೇ ದಾರಿ ತಪ್ಪಿಸಲು ಪ್ರಯತ್ನ ಪಟ್ಟ ಗೊತ್ತಿದ್ದಾಗಲೂ ಕೂಡ ಅವ್ರ ವಿರುದ್ಧ ಏನಾದರೂ ಎಫ್ I R ಮಾಡ್ತಾರೆ?
ಯಾವ ಅಂಗಡಿ ಮಾಲೀಕ
ಜ್ಯುವೆಲರಿ ಶಾಪ್ ಮಾಲೀಕ.
ಹೆಂಗೆ ದಾರಿ ತಪ್ಪಿಸಿದ್ರು?
ಯಾಕಂದ್ರೆ ಹೆಚ್ಚಿಗೆ ಕಳ್ತನ ಆಗಿದ್ದು ಗೊತ್ತಿದ್ರು ಕೂಡ, ಅವನ ಬಳಿ ಸ್ಟಾಕ್ ಇದ್ದಿದ್ದು ಗೊತ್ತಿದ್ರು ಕೂಡ, ಬರೀ ಎಂಟುನೂರ ಐದು ಗ್ರಾಮ್ ಕಳ್ತನ ಆಗಿ ದರೋಡೆ ಆಗಿದೆ ಅಂತ ಹೇಳ್ತಾನೆ.
ಅಲ್ಲ, ಅದನ್ನೇ ಹೇಳಿದೆ ನಾನು. ಈಗ ಆ್ಯಸ್ ಪರ್ ರೆಕಾರ್ಡ್ ತಮ್ಮ ಹತ್ರ ಹೇಳಿದ್ದೀವಿ. ಅವ್ರು ಏನು ದೂರು ಕೊಟ್ಟಿದ್ರು ಏಟ್ ಹಂಡ್ರೆಡ್ ಟ್ವೆಂಟಿ ಗ್ರಾಮ್ ಅವರು ರಿಜಿಸ್ಟ್ರಲ್ಲಿ ಲೆಡ್ಜರಲ್ಲಿರುವಂಥ ರೆಕಾರ್ಡ್ಸ್ ಪ್ರಕಾರ ಕೊಟ್ಟಿದ್ರು. ಈಗ ಆರೋಪಿಗಳಿಂದ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆರೋಪಿಯಿಂದ around two point eight six eight hundred sixty five gram recovery ಆಗಿದೆ. ಸೊ ಅದನ್ನೆಲ್ಲ ನಾವು ಆನ್ ರೆಕಾರ್ಡ್ ತಂದಿದ್ದೀವಿ ಮತ್ತು ಅವ್ರದ್ದು ಕೂಡ ಹೆಚ್ಚಿನ ಒಂದು ವಿಚಾರಣೆ ಮಾಡ್ತೀವಿ.
ಯಾಕಂದ್ರೆ ಸರ್, ಗುಲ್ಬರ್ಗದಲ್ಲಿ ಒಂದು ಅಂಗಡಿನಲ್ಲೇ ಒಂದು ಅಂಗಡಿನಲ್ಲೇ ಎರಡೆರಡು ಕೆಜಿ ಹೆಚ್ಚಿಗೆ ಅಂದ್ರೆ ಇಲ್ಲಿಗಲ್ ಆಗಿ ಗೋಲ್ಡ್ ಇತ್ತು ಅನ್ನೋದಾದ್ರೆ, ಇಡೀ ಮಾರ್ಕೆಟ್ನಲ್ಲಿ ಎಷ್ಟು ಇಲ್ಲಿಗಲ್ ಆಗಿದೆ, ಎಲ್ಲಿಂದ ಬರ್ತಾ ಇದೆ ಕಲಬುರಗಿಗೆ?
ಸರಿ, ಮೂರನೇ ಆರೋಪಿ ಸೋಯಬ್
ಟೂ ಆಸ್ಪೆಕ್ಟ್ಸ್ ಇಲ್ಲಿ. ಈಗ ಒಂದು whether gold unaccounted gold business ಮಾಡ್ತಾ ಇರೋಂಥದ್ದು, ಎರಡನೇದು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇರೋದು. ನೀವು ಹೇಳ್ತಾ ಇರೋದು ಈಗ ಕಸ್ಟಮರ್ಸ್ಗಳು ಈಗ ಅವ್ರದ್ದೇನಾದರೂ ರಿಪೇರಿ ಮಾಡಲಿಕ್ಕೆ ಅಥವಾ ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಲ್ಲಿ ಡಿಪಾಸಿಟ್ ಮಾಡಿ ಅದನ್ನು ತಗೊಳ್ಳುವಂಥದ್ದು ವಿತೌಟ್ ಟ್ಯಾಕ್ಸ್, ಅದು it amounts to violation of tax rules. ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ. ಅದನ್ನೇ ಹೇಳಿದೆ ನಾನು. ಏನು ಅವರು ಕೊಟ್ಟಿರೋ ದೂರಿದೆ ಮತ್ತು ರಿಕವರಿ ಮಾಡಿರೋ ಬಗ್ಗೆನೂ nearly two two K G ಅಷ್ಟು ಡಿಫ್ರೆನ್ಸ್ ಇದೆ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗುತ್ತೆ.
ಸರಿ, ಮೂರನೇ ಆರೋಪಿ ಸೋಯಬ್ ಶೇಖ್ ಹಿನ್ನೆಲೆ ಏನು?
ಯಾರು ಮೂರನೇ ಆರೋಪಿ ಸೋಹೆಲ್ ಅಂತಿದ್ದಾನೆ.
ಸೊಹೇಲ್ ಸೊಹೇಲ್
ಅವನು ಈಗ ಏನು ಅಯೋಧ್ಯೆ ಪ್ರಸಾದ್ ಇದ್ದಾನೆ. ಅಯೋಧ್ಯೆ ಪ್ರಸಾದ್ ಅವನು ಅಪರಾಧ ಮಾಡಬೇಕಾದ್ರೆ ಇನ್ನೊಬ್ಬ ಬೇರೆ ಸಹಚರ ಜೊತೆ ಪ್ಲ್ಯಾನ್ ಮಾಡಿರ್ತಾನೆ. ಅವನ ಯಾವಾಗ ಬರ್ಲಿಕ್ಕಾಗಲ್ಲ, ಬೇರೆ ಕೆಲವು ಸಹಚರ ಜೊತೆ ಇಲ್ಲಿ ಬಂದು ಅಪರಾಧ ಮಾಡ್ತಾನೆ. ಈ ಸೋಹೆಲ್ ಮೇಲೆ ಎರಡು ಪ್ರಕರಣ ಇದ್ದಾವೆ. ಮೊಬೈಲ್ ಕಳ್ಳತನ ಮಾಡಿರುವಂಥ ಎರಡು ಪ್ರಕರಣ ಇದ್ದಾವೆ. ಅದು ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ಆಗಿರುವಂಥ ಪ್ರಕರಣ ಮುಂಬೈಲಿ.
ಇನ್ನೂ ಇದಾರ ಏನು ಐದೇ ಜನ ಸರ್ ಈ ಪ್ರಕರಣದಲ್ಲಿ ಆರೋಪಿ?
ಈಗ ನಮ್ಮ ತನಿಖೆ ಪ್ರಕಾರ ಟೋಟಲ್ ಐದು ಜನ. ಈ ಆರಂಭ ಹಂತದಲ್ಲಿ ನಾವು ಸಿ ಸಿ ಟಿ ವಿ ನೋಡಿದಾಗ ಅಂಗಡಿಯಲ್ಲಿದ್ದು ನಾಲ್ಕು ಜನ ಅಂತ ಇತ್ತು. ನಮ್ಮ ಟೀಮ್ಸ್ ಕಲೆಕ್ಟ್ ಮಾಡಿರೋ ಎವಿಡೆನ್ಸ್ ಪ್ರಕಾರ ಐದನೇ ಆರೋಪಿ ಬಗ್ಗೆ ಪತ್ತೆ ಆಗುತ್ತೆ, ಅವನು ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ಮತ್ತೆ ನಮ್ಮ ಏನು ನಮ್ಮ ಇನ್ವೆಸ್ಟಿಗೇಷನ್ ಇಂಟೆನ್ಸಿಫೈ ಮಾಡಿದಾಗ ಮತ್ತು ಟೆಕ್ನಿಕಲ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದಾಗ ಐದನೇ ಆರೋಪಿ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಸಿಗುತ್ತೆ. ಹಾಗಾಗಿ ಒಟ್ಟು ಐದು ಆರೋಪಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರೋ ಬಗ್ಗೆ ಗೊತ್ತಾಗಿದೆ. ಈಗ total as of now five accused are involved.
Cash ಎಷ್ಟು?
ಸರಿ, ನೀವು ಹೇಳಿದ ಪ್ರಕಾರ ಒಬ್ಬನೇ ಫಾರೂಕ್ ಒಬ್ಬನೇ ಇಲ್ಲಿ ಲೋಕಲ್ ಅಲ್ಲಿ ಇರೋದು, ಬೇರೆ ಯಾರಾದ್ರೂ ಅದ್ರ ಜೊತೆ ಲಿಂಕ್ ಇದೆನಾ ಅಥವಾ ಅವ್ರ ಐದು ಜನ ಒಬ್ಬನೇ ಲೋಕಲ್ ಅಲ್ಲಿ?
ಯಾವ ಇಲ್ಲಿವರೆಗೆ ಆಗಿದ್ದ ಪ್ರಕಾರ ಫಾರೂಕ್ ಒಬ್ಬನೇ ಇಲ್ಲಿ ಸ್ಥಳೀಯ.
ಕ್ಯಾಶ್ ಎಷ್ಟು ಹೋಗಿತ್ತು ಸರ್?
ಅದರಲ್ಲಿ ಈಗ ಅಯೋಧ್ಯೆ ಪ್ರಸಾದ್ ಮತ್ತು ಇವ್ರು ಏನಿದ್ದಾರೆ, ಅಯೋಧ್ಯೆ ಪ್ರಸಾದ್ ಮೂಲತಃ ಯು ಪಿ ಅವನು. ಯು ಪಿಲಿಂದ ಕಳೆದ ನೈನ್ಟೀನ್ ನೈಂಟಿ ಫೋರ್ಲಿಂದ ಮುಂಬೈಯಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಟೋಟಲ್ ಕ್ಯಾಶ್ ಎಷ್ಟಿದೆ?
Four lakh eighty thousand rupees cash recovery ಆಗಿದೆ.
recovery ಸರ್, ನಿಮ್ಗೆ ಇದು ತೆಫ್ಟ್ ಆಗಿತ್ತು.
ದೂರು ಕೊಟ್ಟಿದ್ದರಲ್ಲಿ ಯಾವುದು ಕ್ಯಾಶ್ ಕೊಟ್ಟಿಲ್ಲ. ಈಗ ಏನು ಗೋಲ್ಡ್ ಮೆಲ್ಟ್ ಮಾಡಿ ಇವರು ಸೇಲ್ ಮಾಡಿದ್ರು ಕೆಲವು ಪಾರ್ಟ್ ಆಫ್ ಅದ್ರದ್ದು ಬಂದ ಕ್ಯಾಶನ್ನು ರಿಕವರಿ
ಸರ್, ಇವ್ರು ಗೋಲ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ರ ಅಥವಾ ಒಬ್ರ ಹತ್ರನೇ ಇದ್ರ, ಹೆಂಗೆ?
ಒಬ್ಬರ ಹತ್ರ.
ಏನು
ಈಗೇನಾಯಿತು, ನಮ್ಮ ಟೀಮ್ಗಳು ಇಮಿಡಿಯೇಟ್ ಇನ್ವೆಸ್ಟಿಗೇಷನ್ ಆದ ತಕ್ಷಣ, ಅವರಿಗೆ ಮೂವ್ಮೆಂಟ್ಗಳು ಗೊತ್ತಾದ ತಕ್ಷಣ ಅವ್ರಿಗೆ ಡಿಸ್ಪೋಸ್ ಮಾಡಲಿಕ್ಕೂ ಮತ್ತು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿಕ್ಕೂ ಟೈಮ್ ಸಿಕ್ಕಿಲ್ಲ.
ಇವ್ರು ಮೊಬೈಲ್ ನಿರಂತರವಾಗಿ ಬಳಸ್ತಾ.